ಇನ್ನು ಕುಸಿದು ಬಿದ್ದಿದ್ದಾರೆ ರಕ್ಷಿತಾ ಅವರು ಅಂತಲೇ ಹೇಳ್ಬೋದು. ಹೌದು, ರಕ್ಷಿತಾಗೆ ದೊಡ್ಡ ಮಟ್ಟಿಗೆ ಆಘಾತನೇ ಎದುರಾಗಿ ಹೋಗಿದೆ. ಸದ್ಯ ರಕ್ಷಿತಾಗೆ ಮನೇಲಿ ಕುಸಿದು ಬಿದ್ದಿದ್ದಾರೆ, ಸದ್ಯ ಮನೆ ಹೊರ ಬಿದ್ದಿದ್ದಾರೆ. ಏನಾಗಿದೆ ಇದು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ಹೌದು, ರಕ್ಷಿತಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಈಗ ಬಿಗ್ ಬಾಸ್ನಲ್ಲಿ ಬಂದು ಸಿಕ್ಕಾಪಟ್ಟೆ ಫೇಮಸ್ ಆಗಿರೋ ಯೂಟ್ಯೂಬರ್ ಅಂತಲೂ ಕೂಡ ಹೇಳ್ಬೋದು ರಕ್ಷಿತಾನ. ಹೌದು, ಇಂಥ ಖ್ಯಾತ ಫೇಮಸ್ ಆಗಿರೋಂಥ ಯೂಟ್ಯೂಬರ್ ಇವತ್ತು ರಕ್ಷಿತಾ ಅವರ ಮನೆಯೊಳಗಡೆ ಹೋದರು, ಹೊರಗೆ ಬಂದರು, ಮತ್ತೆ ಒಳಗೆ ಹೋದರು, ಮತ್ತೆ ಇವತ್ತು ಹೊರ ಬಿದ್ದಿದ್ದಾರೆ. ಮಿಡ್ ನೈಟ್ ಎಲಿಮಿನೇಷನಲ್ಲಿ ರಕ್ಷಿತಾ ಅವರು ಹೊರ ಬಿದ್ದಿದ್ದಾರೆ. ಎಲ್ಲರೂ ಕೂಡ ರಕ್ಷಿತಾನೇ ನಾಮಿನೇಟ್ ಮಾಡಿ ಹೊರ ಹಾಕುವ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಇದಕ್ಕೆ ರಕ್ಷಿತಾ ವೋಟಿಂಗ್ಗೆ ಜಾಸ್ತಿ ಕೊಟ್ಟಿದ್ದಾರೆ. ಎರಡನೇ ಹಂತದಲ್ಲಿ ಜಾನ್ವಿ ಕೊಟ್ಟಿದ್ದಾರೆ. ಅದರಿಂದ ಈಗ ರಕ್ಷಿತಾ ಈಗ ಹೊರ ಬಿದ್ದಿದ್ದಾರೆ ಮನೆಯಿಂದ. ಮಿಡ್ ನೈಟ್ ಎಲಿಮಿನೇಷನ್ ನಡೆದಿದೆ. This is the midnight elimination. Finale ವೀಕ್ನಲ್ಲಿ ನಡೆದಂಥ ಮಿಡ್ ನೈಟ್ ಎಲಿಮಿನೇಷನಲ್ಲಿ ಡೈರೆಕ್ಟಾಗಿ ಈಗ ಹೊರ ಬಿದ್ದಿದ್ದಾರೆ ರಕ್ಷಿತಾ ಅವರು. ಹೌದು, ಈ ಸತಿ ನಾಮಿನೇಷನ್ ಕೂಡ ಆಗಿದ್ದರು, ಫೈನಲ್ಗೆ ಕೂಡ ಆಯ್ಕೆ ಆಗಿರಲಿಲ್ಲ. ಈ ಎರಡು ರೀಸನ್ಗಳು ಮತ್ತು ಡೈರೆಕ್ಟಾಗಿ ಮನೆಯಿಂದನೂ ಕೂಡ ವೋಟಿಂಗ್ನ ಲೆಕ್ಕವನ್ನು ತೆಗೆದುಕೊಂಡಿದ್ದಾರೆ. ಎಲ್ಲರೂ ರಕ್ಷಿತಾಗೆ ಅತಿ ಹೆಚ್ಚಾಗಿ ವೋಟ್ ಕೊಟ್ಟು ಹೊರ ಹಾಕಿರೋದ್ರಿಂದ ಸದ್ಯ ಹೊರ ಬಿದ್ದಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಇಲ್ಲಿ ರಕ್ಷಿತಾ ಹೊರ ಬಿದ್ದಿರೋದು ವಿಚಾರ ಕೇಳಿ ರಕ್ಷಿತಾ ಕುಸಿದೇ ಬಿದ್ದಿದ್ದಾರೆ ಅಂತ ಸದ್ಯಕ್ಕಿರುವಂಥ ಮಾಹಿತಿಗಳು.